ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸು ಅವರ 109ನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಜ್ಯೋತಿ ಬೆಳಗಿಸುವುದರ ಮೂಲಕ ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕರು, ಮಾಜಿ ಮುಖ್ಯಮಂತ್ರಿ ಹಿಂದುಳಿದ ವರ್ಗಗಳ ಜನರ ಅಭಿವೃದ್ಧಿಗೆ ಶ್ರಮಿಸಿದ ದೇವರಾಜ ಅರಸು ಅವರ ಸಾಮಾಜಿಕ ಸೇವೆ ಮತ್ತು ಸಮಾಜಕ್ಕೆ ನೀಡಿದ ಕೊಡುಗೆಗಳು ಅಪಾರ. ಅವರು ಮುಖ್ಯಮಂತ್ರಿಯಾಗಿ ಕಾರ್ಯದಲ್ಲಿ ಪ್ರಮುಖ ಪಾತ್ರ ಏನೆಂದರೆ ಜೀತ ಪದ್ಧತಿ ನಿರ್ಮೂಲನೆ ಜಾರಿಗೆ ತಂದು ಬಡ ಜನರ ಜೀತ ಪದ್ಧತಿಗೆ ನಾಂದಿ ಹಾಡಿದರು ಎಂದು ತಿಳಿಸಿದರು.
ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ಮೌಲ್ಯ ಆಧಾರಿತವಾದಂಥ ಮಾತುಗಳನ್ನಾಡಿದಂಥ ಇತಿಹಾಸ ತಜ್ಞರು ಆದಂಥ ಯಾವ ರೀತಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತವನ್ನು ಮಾಡಿದರು, ದೀನದಲಿತರ ಕಾರ್ಯಕ್ರಮವನ್ನು ರೂಪಿಸಿದರು ಅಂತಕ್ಕಂಥ ವಿಚಾರದಲ್ಲಿ ಬಹಳ ಅರ್ಥಪೂರ್ಣವಾಗಿ ಮಾನ್ಯ ಪ್ರೊಫೆಸರ್ ನಂಜರಾಜ ಅರಸುರವರು ನಮ್ಮೆಲ್ಲರಿಗೂ ಕೂಡ ಅವರ ಇತಿಹಾಸವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಅನೇಕರು ಮುಖ್ಯಮಂತ್ರಿಗಳಾಗಿದ್ದಾರೆ. ಆದರೆ ದೇವರಾಜ್ ಅರಸು ಅವರಂಥ ಅಪರೂಪದ ಮೇಲ್ಮಟ್ಟದ ರಾಜಕಾರಣಿ ನಾವು ಬೇರೆಯವರಲ್ಲಿ ಕಾಣೋಲ್ಲ. ಸದಾ ಬಡವರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದ ದೇವರಾಜ್ ಅರಸುರವರು ಅಧಿಕಾರಕ್ಕೆ ಬರುವ ಮುನ್ನ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಅಂತಕ್ಕಂಥದ್ದು ಕನಸಾಗಿತ್ತು. ಆದರೆ ಮಾನ್ಯ ಡಿ ದೇವರಾಜ ಅರಸು ಅವರು ಜಿ ಅಮನೂರವರ ವರದಿಯ ಆಧಾರದ ಮೇಲೆ 1972ರಿಂದ 1980ರವರೆಗೆ ಅವರ ಆಡಳಿತ, ಆ ಮೇರು ವ್ಯಕ್ತಿತ್ವದ ನಡೆ ನುಡಿ ಆಡಳಿತವನ್ನು ಇವತ್ತು ಕೂಡ ಹಿಂದಿನವರು ಅವರನ್ನು ಸ್ಮರಿಸ್ಕೊಳ್ತಕ್ಕಂಥದ್ದು ನಾವು ಕಾಣ್ತೇವೆ. ಕೂಡ ನಮ್ಮ ತಂದೆ ಶ್ರೀಮಾನ್ ಬಿ ರಾಚಯ್ಯನವ್ರ ಜೊತೆಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರನ್ನು ನೋಡಿದರು. ನಮ್ಮ ತಂದೆ ಶ್ರೀಮಾನ್ ಬಿ ರಾಚಯ್ಯನವರು, ಮಾನ್ಯ ದೇವರಾಜ್ ಅರಸುರವರು ರಾಜಕೀಯವಾಗಿ ಒಬ್ಬ ಸಮಾಜವಾದಿಯಾಗಿ ಅವರ ಜೊತೆಗೆ ಹೆಜ್ಜೆ ಹೆಜ್ಜೆಯನ್ನು ಇಟ್ಕೊಂಡು ಬಂದಂಥವ್ರು. 1952ರಿಂದ 57, 57ರಿಂದ 62 ನಮ್ಮ ತಂದೆಯವರು ಈ ಭಾಗದ ಶಾಸಕರಾಗಿದ್ದಂಥವ್ರು, ಯಳಂದೂರು ಹಾಗೂ ಚಾಮರಾಜನಗರ ಮೀಸಲು ಕ್ಷೇತ್ರಗಳು. 62ರಲ್ಲಿ ಸಂತೆಮರಳಿಯಿಂದ ಶಾಸಕರಾಗಿದ್ದು, 67ರಲ್ಲಿ ಶಾಸಕರಾಗಿ ನಿಜಲಿಂಗಪ್ಪನವರು ಮತ್ತು ವೀರಣ್ಣ ಪಾಟೀಲ್ ಅವರ ಸಂಪುಟದ ಸಚಿವರಾಗಿದ್ದರು. 70ರ ದಶಕ, 60-70 ದಶಕದಲ್ಲಿ ದೇವರಾಜ ಅರಸುರವರು ಮತ್ತು ತಂದೆಯವರು ಭಾಳ ರಾಜಕೀಯವಾಗಿ ಭಾಳ ಸ್ನೇಹಮಯವಾಗಿ ರಾಜಕೀಯವಾಗಿ ಸಂದರ್ಭ. ಮಾನ್ಯ ಡಿ ದೇವರಾಜ ಅರಸುರವರು ರೇಷ್ಮೆ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಆಗಿದ್ದರು ಅಂತಕ್ಕಂಥದ್ದು. ಆ ರಾಜಕೀಯ ಸ್ನೇಹ ಅವರಿರುವವರೆಗೂ ಕೂಡ ಅಷ್ಟು ಗಟ್ಟಿಯಾಗಿ ಪರಸ್ಪರ.